ಶ್ರೀಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಸಪ್ತರಾತ್ರಂ ಕೃಷ್ಣವೇಣ್ಯಾಂ ಮುಷಿತ್ವಾ ಪುನರುತ್ಥಿತಂ ಜಿತಾಮಿತ್ರಗುರುಂ ವಂದೇ ವಿಬುಧೇಂದ್ರಕರೋದ್ಭವಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಧುನಾಪೀಠದಲ್ಲಿ ವಿರಾಜಮಾನರಾದ ಪರಮ ಪೂಜ್ಯ ಶ್ರೀ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ನನ್ನ ಅನಂತ ಅನಂತ ಶಿರಸ್ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಂದಿನ ಆರಾಧನಾ ನಾಯಕರಾದಂತಹ ಜಿತಾಮಿತ್ರ ತೀರ್ಥರ ಬಗ್ಗೆ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟನ್ನು ನಾನು ಹೇಳಲು ಬಯಸುತ್ತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಿತಾಮಿತ್ರ ತೀರ್ಥರು ಮಹಾಜ್ಞಾನಿಗಳು. ಇವರ ಪೂರ್ವಾಶ್ರಮದ ಹೆಸರು ಅನಂತಪ್ಪನವರು. ಇವರು ಶಾನುಭೋಗರು. ಇವರಿಗೆ ಜನಿವಾರವೆಂಬುದು ಒಂದು ದಾರಕ್ಕೆ ಸಮಾನವಾಗಿತ್ತು. ಇವರು ಜನಿವಾರವನ್ನು ಅವರ ಮನೆಯಲ್ಲಿ ಯಾವುದಾದರೂ ಒಂದು ಗೂಟಕ್ಕೆ ತಗುಲಿ ಹಾಕುತ್ತಿದ್ದರು. ಹೀಗೆ ಹಂಸನಾಮಕ ಪರಮಾತ್ಮನ ಪರಂಪರೆಯಲ್ಲಿ ಬಂದಂತಹ ಶ್ರೀ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಆ ಕೃಷ್ಣ ಭೀಮಾ ನದಿಯ ಹತ್ತಿರ ಅಗ್ನಿಹಾಳ ಗ್ರಾಮಕ್ಕೆ ದಿಗ್ವಿಜಯ ಮಾಡಿದರು. ಅಲ್ಲಿಯ ಶಾನುಭೋಗನ ಮಗನಾದಂತಹ ಅನಂತಪ್ಪನ ಸ್ಥಿತಿಯನ್ನು ನೋಡಿ ನಗು ಬಂದರೂ ಅವರ ಮನಸ್ಸಿನಲ್ಲಿ ಕರುಣೆ ಉಂಟಾಯಿತು. ಆಗ ವಿಬುಧೇಂದ್ರ ತೀರ್ಥರು ಅನಂತಪ್ಪನನ್ನು ಕರೆದು, ಇದೇನೋ ಅನಂತಪ್ಪ, ನಿನ್ನ ಜನಿವಾರವೆಲ್ಲೋ ಅಂತ ಕೇಳಿದಾಗ, ಆ ಊಟದ ದಾರವೇ ಬುದಿ, ಅದು ಮನೆಯಲ್ಲಿದೆ ಅಂತ ಹೇಳ್ತಾರೆ. ಅದು ಊಟದ ದಾರವಲ್ಲಪ್ಪ, ಅದು ಯಾವಾಗಲೂ ಹಾಕಿಕೊಂಡಿರಬೇಕೆಂದು ಶ್ರೀಗಳವರು ಹೇಳ್ತಾರೆ. ಆಗ ಅನಂತಪ್ಪನವರು ಸರಿ ಬುದ್ಧಿ ಅಂತ ಹೇಳ್ತಾರೆ. ನಿನಗೆ ಸಂಧ್ಯಾ ವಂದನೆ ಬರುತ್ತೇನೋ ಅಂತ ಕೇಳಿದಾಗ, ಇಲ್ಲ ಬುದ್ಧಿ, ನೀವು ಹೇಳಿಕೊಡಿ ಎಂದು ಹೇಳ್ತಾರೆ. ಅನಂತಪ್ಪನವರ ಗುರುಭಕ್ತಿಯನ್ನು ಮೆಚ್ಚಿ ಶ್ರೀಗಳವರು ಅವರಿಗೆ ಸಂಧ್ಯಾ ವಂದನೆಯನ್ನು ಹೇಳಿಕೊಟ್ಟು ಒಂದು ನರಸಿಂಹದೇವರ ಸಾಲಿಗ್ರಾಮವನ್ನು ಕೊಡ್ತಾರೆ. ಕೊಟ್ಟು, ಇದಕ್ಕೆ ನೀನು ದಿವಸ ಬೆಳಗ್ಗೆ ಎದ್ದು ಸ್ನಾನ ಸಂಧ್ಯಾ ವಂದನೆ ಮುಗಿಸಿ ಇದಕ್ಕೆ ನೀರಿನಿಂದ ಅಭಿಷೇಕ ಮಾಡಿ ತುಳಸಿಯನ್ನು ಏರಿಸಿ ನೈವೇದ್ಯ ಮಾಡಬೇಕೆಂದು ಹೇಳ್ತಾರೆ. ಆಗ ಮಾರನೇ ದಿನದಿಂದಲೇ ಅನಂತಪ್ಪನವರು ಸ್ನಾನ ಮಾಡಿ ಸಂಧ್ಯಾ ವಂದನೆ ಮುಗಿಸಿ ಸಾಲಿಗ್ರಾಮಕ್ಕೆ ನೀರಿನಿಂದ ಅಭಿಷೇಕ ಮಾಡಿ ತುಳಸಿ ಏರಿಸಿ ನೈವೇದ್ಯವನ್ನು ಇಡ್ತಾರೆ. ಆದರೆ ಸಾಲಿಗ್ರಾಮವು ನೈವೇದ್ಯವನ್ನು ತಗೊಳ್ಳೋದಿಲ್ಲ. ಆಗ ಅವರಿಗೆ ತುಂಬಾ ಬೇಜಾರು ಆಗುತ್ತೆ, ಕೋಪನೂ ಬರ್ತದೆ. ಯಾಕಂದ್ರೆ ಇದು ಶ್ರೀಗಳವರ ಹತ್ರ ಇದ್ದಾಗ ನೈವೇದ್ಯ ತಗೋತಾ ಇತ್ತು, ನನ್ನ ಹತ್ರ ಏನಕ್ಕೆ ನೈವೇದ್ಯ ತಗೋತಾ ಇಲ್ಲ ಅಂತೇಳಿ ಬೇಜಾರು ಆಯ್ತು, ಕೋಪನೂ ಬಂತು. ಅವರು ದೊಡ್ಡ ಬಂಡೆ ಹತ್ತಿರ ಹೋಗಿ, ಸಾಲಿಗ್ರಾಮ ನೀನು ಈಗ ಬಾಯಿ ತೆಗೆದೇ ಹೋದರೆ ನಾನು ಈ ಬಂಡೆಗೆ ತಲೆಯನ್ನು ಜಜ್ಜಿಕೊಂಡು ಪ್ರಾಣ ಬಿಡುತ್ತೇನೆ ಅಂತ ಹೇಳಿದಾಗ ಸಾಲಿಗ್ರಾಮವು ಬಾಯಿ ತೆಗೀತದೆ. ಆಗ ಅನಂತಪ್ಪನವರು ಖುಷಿಯಿಂದ ಓಡಿ ಬಂದು ಕೈತುತ್ತು ಮಾಡಿ ಸಾಲಿಗ್ರಾಮಕ್ಕೆ ಉಣಿಸ್ತಾರೆ. ಹೀಗೆ ಕಾಲಕ್ರಮೇಣ ಮತ್ತೆ ವಿಬುಧೇಂದ್ರ ತೀರ್ಥರು ಅಗ್ನಿಹಾಳ ಗ್ರಾಮಕ್ಕೆ ಬರ್ತಾರೆ. ಆ ಅಗ್ನಿಹಾಳ ಗ್ರಾಮಕ್ಕೆ ಬಂದು ಅನಂತಪ್ಪನನ್ನು ಕರೆಸಿ, ನಾನು ಕೊಟ್ಟ ಸಾಲಿಗ್ರಾಮ ಎಲ್ಲಿ ಅಂತ ಕೇಳಿದಾಗ, ಸ್ವಾಮಿ, ನೀವು ಹೇಳಿದ ಹಾಗೆ ನಿತ್ಯ ತುಳಸಿ ನೀರಿನಿಂದ ಅಭಿಷೇಕ ಮಾಡಿ ತುಳಸಿ ಏರಿಸಿ ನೈವೇದ್ಯವನ್ನು ಮಾಡ್ತಿದ್ದೇನೆ, ಅದು ಈಗ ಒಂದು ದೊಡ್ಡ ಗಾತ್ರಕ್ಕೆ ಬಂದಿದೆ ಅಂತ ಹೇಳಿದಾಗ ಅಲ್ಲಿ ಇರೋರು ಯಾರೂ ನಂಬುವುದಿಲ್ಲ. ಆಗ ಶ್ರೀಗಳವರು ಹೇಳ್ತಾರೆ ಏನಂತಂದ್ರೆ, ಈಗ ಆ ಪ್ರಕ್ರಿಯೆಯನ್ನು ನೀನು ನನ್ನೆದುರಿಗೆ ಇನ್ನೊಂದು ಸಲ ಮಾಡು ಅಂತ ಹೇಳಿದಾಗ ಸರಿ ಅಂತೇಳಿ ಅನಂತಪ್ಪನವರು ಹೋಗಿ ಸಾಲಿಗ್ರಾಮವನ್ನು ತಂದು ಸ್ನಾನ ಮಾಡಿ ಸಂಧ್ಯಾ ವಂದನೆ ಮುಗಿಸಿ ಮತ್ತೆ ನೈವೇದ್ಯವನ್ನು ಮಾಡ್ತಾರೆ. ಆದರೆ ದಿನಾಲೂ ಬಾಯಿ ತೆಗಿತಾ ಇದ್ದ ಸಾಲಿಗ್ರಾಮ ಈಗ ಬಾಯಿ ತೆಗೆಯೋದಿಲ್ಲ. ಆದ್ದರಿಂದ ಅನಂತಪ್ಪನವರಿಗೆ ತುಂಬಾ ಅವಮಾನವಾಗ್ತದೆ. ಈ ಅವಮಾನವನ್ನು ತಾಳಲಾಗದ ಅನಂತಪ್ಪನವರು ಒಂದು ದೊಡ್ಡ ದೊಡ್ಡ ಬಂಡೆ ಹತ್ತಿರ ಹೋಗಿ ತಲೆ ಜಜ್ಜಿಕೊಳ್ಳಲು ಹೋಗ್ತಾರೆ. ಆ ಶ್ರೀಗಳವರು ಕೂಡ ಭಯ ಪಡ್ತಾರೆ. ಅಷ್ಟರಲ್ಲಿ ಆ ಸಾಲಿಗ್ರಾಮವು ಬಾಯಿ ತೆಗೀತದೆ. ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಅನಂತಪ್ಪನವರು ಓಡಿ ಬಂದು ಆ ಸಾಲಿಗ್ರಾಮಕ್ಕೆ ಕೈತುತ್ತು ಮಾಡಿ ಅನ್ನವನ್ನು ಉಣಿಸ್ತಾರೆ. ಇಂತಹ ಶಕ್ತಿಯನ್ನು ನೋಡಿದ ವಿಬುಧೇಂದ್ರ ತೀರ್ಥರು ಇವನೇ ನನ್ನ ಉತ್ತರಾಧಿಕಾರಿ ಎಂದು ನಿಶ್ಚಯಿಸಿ ಹಿಂದು ಮುಂದು ನೋಡದೆ ಅವರಿಗೆ ಆಶ್ರಮವನ್ನು ಕೊಟ್ಟರು. ಅನಂತಪ್ಪನವರಿಗೆ ಆಶ್ರಮವನ್ನು ಕೊಟ್ಟ ಮೇಲೆ ಜಿತಾಮಿತ್ರ ತೀರ್ಥರು ಎಂದು ನಾಮಕರಣ ಮಾಡ್ತಾರೆ. ಜಿತಾಮಿತ್ರ ತೀರ್ಥರು ಕೃಷ್ಣ ಭೀಮಾ ನದಿಯ ಹತ್ತಿರ ನಡುಗಡ್ಡೆಯಲ್ಲಿ ಗೋಂದಿನ ಮರದ ಕೆಳಗಡೆ ಕುಳಿತುಕೊಂಡು ಶಿಷ್ಯರಿಗೆ ಪಾಠ ಮಾಡ್ತಿದ್ರು. ಹೀಗೆ ಒಮ್ಮೆ ಪಾಠ ಮಾಡ್ತಿರಬೇಕಾದ್ರೆ ಕೃಷ್ಣ ಪ್ರವಾಹವು ಬರ್ತದೆ. ಆಗ ಅಲ್ಲಿಂದ ಶಿಷ್ಯರೆಲ್ಲರೂ ಓಡಿ ಹೋಗ್ತಾರೆ. ಈ ಪ್ರವಾಹವು ಸರಿಸುಮಾರು 7 ದಿನಗಳ ಕಾಲ ಬರ್ತದೆ. ಆದರೆ ಈ ಪ್ರವಾಹ ಮುಗಿದ ಮೇಲೆ ಅಲ್ಲಿಗೆ ಬಂದ ಜನರು ಮತ್ತು ಶಿಷ್ಯರು ಬಂದು ನೋಡ್ತಾರೆ. ಆದರೆ ಜಿತಾಮಿತ್ರ ತೀರ್ಥರ ದೇಹಕ್ಕೆ ಒಂದು ಹನಿಯ ನೀರು ಕೂಡ ಸೋಕಿರೋದಿಲ್ಲ. ಆದ್ದರಿಂದ ಇವರ ಚರ್ಮ ಶ್ಲೋಕದಲ್ಲಿ ಹೇಳಿದ್ದಾರೆ ಏನಂತಂದ್ರೆ, ಸಪ್ತರಾತ್ರಂ ಕೃಷ್ಣವೇಣ್ಯಾಂ ಉಷಿತ್ವಾ ಪುನರುತ್ಥಿತಂ ಜಿತಾಮಿತ್ರ ಗುರುಂ ವಂದೇ ವಿಬುಧೇಂದ್ರ ಕುರೋದ್ಭವಂ ಎಂಬುದಾಗಿ ಇವರ ಚರ್ಮ ಶ್ಲೋಕದಲ್ಲಿ ಹೇಳಿದ್ದಾರೆ. ಮತ್ತೆ ಪುನಃ ಕೃಷ್ಣ ಪ್ರವಾಹ ಬರ್ತದೆ. ಆಗ ಮತ್ತೆ ಶಿಷ್ಯರು ಜನರು ಎಲ್ಲ ಓಡಿ ಹೋಗ್ತಾರೆ. ಪ್ರವಾಹ ನಿಂತ ಮೇಲೆ ಶಿಷ್ಯರು ಮತ್ತು ಜನರು ಬಂದು ನೋಡಿದಾಗ ಅಲ್ಲಿ ಜಿತಾಮಿತ್ರ ತೀರ್ಥರು ಇರೋದಿಲ್ಲ. ಎಲ್ಲಿ ಹೋದರು ಅಂತ ಯೋಚನೆ ಮಾಡುವಷ್ಟರಲ್ಲಿ ಅಸದೃಶವಾಣಿ ಆಗ್ತದೆ. ಏನಂತಂದ್ರೆ, ನನಗೆ ಬೃಂದಾವನ ಬೇಡ, ನನಗೆ ಪೂಜೆ ಸೇವೆಯನ್ನು ಈ ವೃಕ್ಷಕ್ಕೇನೆ ಸಲ್ಲಿಸಬೇಕೆಂದು ಹೇಳ್ತಾರೆ. ನಾನು ಈ ಗಿಡದ ಕೆಳಗಡೆನೆ ಇದ್ದೇನೆ ಎಂದು ಹೇಳ್ತಾರೆ. ಅಂದಿನಿಂದ ಇಂದಿನವರೆಗೂ ಆ ವೃಕ್ಷಕ್ಕೇನೆ ಪೂಜೆ ಸೇವೆಯನ್ನು ಸಲ್ಲಿಸುತ್ತಾರೆ. ಅಲ್ಲಿ ಆ ಸೇವೆ ಸಲ್ಲಿಸಿದ ಭಕ್ತರಿಗೆ ಸ್ವಪ್ನ ಸೂಚನೆಯು ಉಂಟಾಗುತ್ತದೆ. ಹೀಗೆ ಹಂಸನಾಮಕ ಪರಮಾತ್ಮನ ಪರಂಪರೆಯಲ್ಲಿ ಬಂದಂತಹ ಶ್ರೀ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು ಜಿತಾಮಿತ್ರಗಡ್ಡೆಗೆ ದಿಗ್ವಿಜಯ ಮಾಡಿದರು. ಅಲ್ಲಿ ಜಿತಾಮಿತ್ರ ತೀರ್ಥರು ರುದ್ರಾಂಶರು ಎಂದು ಅವರಿಗೆ ಸೂಚಿಸುತ್ತದೆ. ಅಂತಹ ರುದ್ರಾಂಶವುಳ್ಳಂತಹ ಜಿತಾಮಿತ್ರ ತೀರ್ಥರು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯಂದು ಬೃಂದಾವನಸ್ಥರಾಗ್ತಾರೆ. ಇಷ್ಟು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.